ವೆನೆಜುವೆಲಾ ಮೇಲೆ ಕೆಂಡ ಕಾರ್ತಿದ್ದಂಥ ಡೊನಾಲ್ಡ್ ಟ್ರಂಪ್ನ ಅಮೆರಿಕ ರಾತ್ರೋರಾತ್ರಿ ಆ ದೇಶದ ಮೇಲೆ ಕ್ಷಿಪ್ರ ಸೇನಾ ಕಾರ್ಯಾಚರಣೆಯನ್ನು ನಡೆಸಿದೆ. ಈ ವೇಳೆ ವೆನೆಜುವೆಲಾ ಅಧ್ಯಕ್ಷ ನಿಕೋಲಸ್ ಮಡೂರೋ ಹಾಗೂ ಆತನ ಪತ್ನಿಯನ್ನ ಸೆರೆ ಹಿಡಿದು ಅಮೆರಿಕಕ್ಕೆ ಕರೆದೊಯ್ಯಲಾಗಿದೆ. ಈ ರೋಚಕ ಕಾರ್ಯಾಚರಣೆ ಯಶಸ್ವಿಯಾಗುವ ಹಾಗೆ ಮಾಡಿತ್ತು ಅಮೆರಿಕ ಸೇನೆಯ ಡೆಲ್ಟಾ ಫೋರ್ಸ್ ಅನ್ನೋ ವಿಭಾಗ. ಹಿಂದೆ ಐಸಿಸ್ ಮುಖ್ಯಸ್ಥ ಬಗ್ದಾದಿಯನ್ನ ಕೊಂದಿದ್ದು ಇದೇ ಪಡೆ ಅನ್ನೋದು ಗಮನಾರ್ಹ. ತನ್ನ ಸೇನಾ ಕಾರ್ಯಾಚರಣೆಗಳಿಗೆ ಹೆಸರಾದಂತಹ ಡೆಡ್ಲಿ ಡೆಲ್ಟಾ ಫೋರ್ಸ್ ಬಗೆಗಿನ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ, ನೋಡ್ಕೊಂಡು ಬನ್ನಿ. ಜಾಗತಿಕವಾಗಿ ಅಶಾಂತಿ ಅನ್ನೋದು ಈಗ ಮಾಮೂಲು ಅನ್ನೋ ಹಾಗಾಗಿದೆ. ಜಗತ್ತಿನ ಯಾವ ಮೂಲೆಯಲ್ಲಿ ನೋಡಿದ್ರೂ ಕೂಡ ಈಗ ಅಶಾಂತಿ ತಾಂಡವವಾಡ್ತಾ ಇದೆ. ದೇಶ ದೇಶಗಳ ನಡುವೆ ಸಂಘರ್ಷದ ಬೆಂಕಿ ಹೊತ್ತಿಕೊಳ್ತಿದೆ. ಬೆಂಕಿಯ ಹೊತ್ಕೊಳ್ಳೋದಷ್ಟೇ ಅಲ್ಲ, ಆ ಬೆಂಕಿ ನಿರಂತರವಾಗಿ ಧಗಧಗಿಸ್ತಿದೆ. Russia, Ukraine, Israel Hamas, Israel Iran, Thailand Cambodia, Armenia Azerbaijan ಮುಂತಾದವು ಈ ಸಂಘರ್ಷಗಳಿಗೆ ಕೆಲವು ಉದಾಹರಣೆ. ಇವಿಷ್ಟನ್ನು ಹೊರತುಪಡಿಸಿ ಇನ್ನೂ ಕೆಲ ದೇಶಗಳ ನಡುವೆ ಯಾವುದೇ ಸಮಯದಲ್ಲಿ ಯುದ್ಧ ಸ್ಫೋಟವಾಗಬಹುದು ಅನ್ನೋ ಸ್ಥಿತಿ ಸೃಷ್ಟಿಯಾಗಿದೆ. ಈಗ ಕೆರಿಬಿಯನ್ ಸಮುದ್ರದ ತಟದಲ್ಲಿರೋ ಒಂದು ದೇಶ ಹಾಗೂ ಅಮೆರಿಕದ ನಡುವೆ ಸಂಘರ್ಷದ ಬೆಂಕಿ ಹೊತ್ಕೊಂಡಿದೆ. ಪರಿಣಾಮ ಅಮೆರಿಕ ಪಡೆಗಳು ಅಲ್ಲಿನ ಅಧ್ಯಕ್ಷನನ್ನೇ ಬಂಧಿಸಿ ಅಮೆರಿಕಾಗೆ ಹೊತ್ತೊಯ್ದಿದ್ದಾರೆ. ಅಷ್ಟಕ್ಕೂ ಆ ದೇಶ ಯಾವುದು ಅಂದ್ರೆ ವೆನೆಜುವೆಲಾ. ವೆನೆಜುವೆಲಾ ಕೆರಿಬಿಯನ್ ಸಮುದ್ರದ ತಟದಲ್ಲಿರೋ ಈ ದೇಶಕ್ಕೂ ಅಮೆರಿಕಕ್ಕೂ ಈ ಹಿಂದೆಯೇ ಸಂಘರ್ಷ ಶುರುವಾಗಿತ್ತು. ಆ ಸಂಘರ್ಷದ ಬೆಂಕಿ ಶುರುವಾಗಿದ್ದು ಯಾವಾಗ ಅಂದ್ರೆ ಅಮೆರಿಕ ಅಧ್ಯಕ್ಷರಾಗಿ ಡೊನಾಲ್ಡ್ ಟ್ರಂಪ್ ಆಯ್ಕೆಯಾದಾಗ. ಯಾವಾಗ ಅಮೆರಿಕ ಅಧ್ಯಕ್ಷರಾಗಿ ಟ್ರಂಪ್ ಆಯ್ಕೆಯಾದ್ರೋ ಅಲ್ಲಿಂದಾನೇ ನೋಡಿ ಎರಡು ದೇಶಗಳ ನಡುವಿನ ಸಂಬಂಧ ಹಳಸಲು ಶುರುವಾಗಿತ್ತು. ಅಷ್ಟಕ್ಕೂ ಟ್ರಂಪ್ ವೆನೆಜುವೆಲಾ ಮೇಲೆ ಕೆಂಡ ಕಾರೋಕೆ ಕಾರಣವಾಗಿತ್ತು ಅಲ್ಲಿನ ಡ್ರಗ್ಸ್ ದಂಧೆ. ವೆನೆಜುವೆಲಾದಿಂದ ಅಕ್ರಮವಾಗಿ ದೊಡ್ಡ ಪ್ರಮಾಣದ ಮಾದಕ ದ್ರವ್ಯಗಳು ಅಮೆರಿಕದೊಳಕ್ಕೆ ಬರ್ತಿವೆ ಅಂತ ಟ್ರಂಪ್ ಕಿಡಿಕಾರಿದ್ರು. ಇದಕ್ಕೆ ವೆನೆಜುವೆಲಾ ಸೂಕ್ತ ಕ್ರಮ ಕೈಗೊಳ್ಳಬೇಕು, ಇಲ್ಲದೆ ಹೋದ್ರೆ ನಾವು ವೆನೆಜುವೆಲಾ ಮೇಲೆ ದಾಳಿನ ಮಾಡಬೇಕಾಗುತ್ತೆ ಅಂತ ಟ್ರಂಪ್ ವಾರ್ನಿಂಗ್ ಕೊಟ್ಟಿದ್ರು. ಆದ್ರೆ ಈ ವಾರ್ನಿಂಗ್ಗೆ ವೆನೆಜುವೆಲಾ ಡ್ರಗ್ ಮಾಫಿಯಾ ಕ್ಯಾರೆ ಅಂದಿರ್ಲಿಲ್ಲ. ಟ್ರಂಪ್ ವಾರ್ನಿಂಗ್ಗೆ ವೆನೆಜುವೆಲಾ ಡ್ರಗ್ ಮಾಫಿಯಾ ಕ್ಯಾರೆ ಅಂದಿರಲಿಲ್ಲ. ಬೋಟ್ಗಳ ಮೂಲಕ ಅಮೆರಿಕದ ಒಳಕ್ಕೆ ಅಕ್ರಮ ಡ್ರಗ್ ಸರಬರಾಜು ಮುಂದುವರೆದಿತ್ತು. ಇದರಿಂದ ಕೋಪಗೊಂಡಿದ್ದಂತ ಟ್ರಂಪ್ ಡ್ರಗ್ ಮಾಫಿಯಾ ಮೇಲೆ ಸೇನಾ ಕಾರ್ಯಾಚರಣೆ ನಡೆಸೋಕೆ ಆದೇಶ ನೀಡಿದ್ರು. ಪರಿಣಾಮ ಕೆರಿಬಿಯನ್ ಸಮುದ್ರದಲ್ಲಿ ತೆರಳ್ತಾ ಇದ್ದಂತ ವೆನೆಜುವೆಲಾ ಡ್ರಗ್ ಬೋಟ್ಗಳ ಮೇಲೆ ಅಮೆರಿಕ ಸೇನೆ ದಾಳಿ ಮಾಡೋಕೆ ಶುರು ಮಾಡಿತ್ತು. ಇದರಿಂದ ವೆನೆಜುವೆಲಾದ ಅನೇಕ ಬೋಟ್ಗಳು ಹಾನಿಗೊಂಡಿದ್ವು. ಈಗ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿರೋ ಅಮೆರಿಕ 4 ದಿನಗಳ ಕಾಲ ಹೊಂಚು ಹಾಕಿ ಕಾದು ಒಂದು ದೊಡ್ಡ ಸೇನಾ ಕಾರ್ಯಾಚರಣೆಯನ್ನು ನಡೆಸಿದೆ. ಆ ಕಾರ್ಯಾಚರಣೆಯಲ್ಲಿ ಸ್ವತಃ ವೆನೆಜುವೆಲಾ ಅಧ್ಯಕ್ಷ ನಿಕೋಲಸ್ ಮಡೂರೋ ಹಾಗೂ ಆತನ ಪತ್ನಿಯನ್ನ ಸೆರೆ ಹಿಡಿದಾಗಿದೆ.
ವೆನೆಜುವೆಲಾ ಮೇಲೆ ದಾಳಿಗೆ ಈ ಮೊದಲೇ ಅಮೆರಿಕ ಸೇನಾ ಹೊಂಚು ಹಾಕಿ ಕೂತಿತ್ತು. ಆದರೆ ಹವಾಮಾನ ಸರಿಯಾಗಿರದೇ ಇದ್ದ ಕಾರಣಕ್ಕೆ ಆ ದಾಳಿ ನಡೆಸೋಕೆ ಸಾಧ್ಯವಾಗಿರಲಿಲ್ಲ. ಆದರೂ ಪಟ್ಟು ಬಿಡದೆ ಸಮಯಕ್ಕಾಗಿ ಕಾದು ಕೂತಿತ್ತು ಅಮೆರಿಕ ಸೇನೆ. ಕೊನೆಗೂ 4 ದಿನಗಳ ಬಳಿಕ ಹವಾಮಾನ ಸರಿಯಾದ ಬಳಿಕ ನೇರವಾಗಿ ವೆನೆಜುವೆಲಾ ಮೇಲೆ ಅಮೆರಿಕನ್ ಸೇನೆ ದಾಳಿ ನಡೆಸಿದೆ. ರಾಜಧಾನಿ ಕಾರಕಸ್ ಸೇರಿದಂತೆ ವೆನೆಜುವೆಲಾದ ಅನೇಕ ಸ್ಥಳಗಳ ಅಮೆರಿಕನ್ ಸೇನೆ ಟಾರ್ಗೆಟ್ ಮಾಡಿದೆ. 35 ಡಿಗ್ರಿ ಸೆಲ್ಸಿಯಸ್ನ ಲೈಟ್ನಿಂಗ್, 2 ಯುದ್ಧ ವಿಮಾನ, ಅಪಾಚಿ ಅಟ್ಯಾಕ್ ಹೆಲಿಕಾಪ್ಟರ್ ಹಾಗೂ ಚಿನೂಕ್ ಹೆಲಿಕಾಪ್ಟರ್ಗಳನ್ನ ಬಳಸಿಕೊಂಡು ವೆನೆಜುವೆಲಾ ಮೇಲೆ ಅಮೆರಿಕ ಸೇನೆ ದಾಳಿ ನಡೆಸಿದೆ. ನೇರವಾಗಿ ವೆನೆಜುವೆಲಾ ಅಧ್ಯಕ್ಷ ನಿಕೋಲಸ್ ಮಡೂರೋ ಹಾಗೂ ಆತನ ಪತ್ನಿ ಇದ್ದಂತಹ ಪೋರ್ಟ್ ಚಿಯಾನಾ ಮಿಲಿಟರಿ ನೆಲೆಗೆ ನುಗ್ಗಿದಂತಹ ಅಮೆರಿಕದ ಡೆಲ್ಟಾ ಫೋರ್ಸ್ ಮಡುರೋನ ಬೆಡ್ರೂಮ್ನಿಂದಲೇ ಮಡುರೋ ದಂಪತಿಯನ್ನ ಅರೆಸ್ಟ್ ಮಾಡ್ಕೊಂಡು ಹೋಗಿದೆ. ನಂತರ ಅವರಿಬ್ಬರನ್ನ ಯುದ್ಧ ನೌಕೆಗಳ ಮೂಲಕ ಅಮೆರಿಕಕ್ಕೆ ಕರೆತರಲಾಗಿದೆ. ವೆನೆಜುವೆಲಾ ಅಧ್ಯಕ್ಷರ ಬಂಧನದ ದೃಶ್ಯಗಳ ನೇರ ದೃಶ್ಯಾವಳಿಗಳನ್ನ ಅಮೆರಿಕ ಅಧ್ಯಕ್ಷ ಟ್ರಂಪ್ ಒಂದು ಸಿನಿಮಾ ರೀತಿಯಲ್ಲಿ ವೀಕ್ಷಿಸಿದ್ದಾರೆ. ಕಾರ್ಯಾಚರಣೆ ಯಶಸ್ವಿಯಾದ ಬಳಿಕ ಟ್ರಂಪ್ ತಮ್ಮ ಟ್ರುತ್ ಸೋಷಿಯಲ್ನಲ್ಲಿ ಈ ಬಗ್ಗೆ ಪೋಸ್ಟ್ ಹಂಚಿಕೊಂಡಿದ್ರು. ನ್ಯೂಯಾರ್ಕ್ನಲ್ಲಿ ಡ್ರಗ್ ಕೇಸ್ ಅಡಿಯಲ್ಲಿ ಮಡುರೋನ ವಿಚಾರಣೆ ಮಾಡೋಕೆ ನಿರ್ಧರಿಸಲಾಗಿದೆ. ಅಷ್ಟಕ್ಕೂ ಈ ದಾಳಿಯನ್ನು ನಡೆಸಿದ್ದು ಅಮೆರಿಕ ಸೇನೆಯ ಡೆಲ್ಟಾ ಫೋರ್ಸ್ ಅನ್ನೋ ವಿಭಾಗ. 1977ರಲ್ಲಿ ಸ್ಥಾಪನೆಯಾಗಿ ಉತ್ತರ ಕರೋಲಿನಾದ ಪೋರ್ಟ್ ಬ್ರಾಗ್ನಲ್ಲಿ ನೆಲೆಗೊಂಡಿರುವಂತಹ ಡೆಲ್ಟಾ ಫೋರ್ಸ್ ವಿಶ್ವದ ಅತ್ಯಂತ ರಹಸ್ಯ ಮಿಲಿಟರಿ ಘಟಕಗಳಲ್ಲಿ ಒಂದಾಗಿದೆ. ಇದು US Army Special Operations Command ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತೆ. ಬಹುಮುಖ ಸಾಮರ್ಥ್ಯ ಹೊಂದಿರುವಂತಹ ಅನೇಕ ಯೋಧರನ್ನ ಈ ಡೆಲ್ಟಾ ಫೋರ್ಸ್ ಹೊಂದಿದೆ. ಇದು ನೇರ ಹಾಗೂ ರಹಸ್ಯ ಸೇನಾ ಕಾರ್ಯಾಚರಣೆಗಳು, ರಕ್ಷಣಾ ಕಾರ್ಯಾಚರಣೆಗಳು ಹಾಗೂ ಭಯೋತ್ಪಾದಕ ನಿಗ್ರಹ ದಾಳಿಗಳಲ್ಲಿ ವಿಶೇಷ ಪರಿಣಿತಿಯನ್ನು ಹೊಂದಿದೆ. ಆಗಾಗ ಅಮೆರಿಕದ ಗುಪ್ತಚರ ಸಂಸ್ಥೆ CIA ಜೊತೆಯಾಗಿ ಕೂಡ ಕೆಲವು ಕಾರ್ಯಾಚರಣೆಗಳನ್ನು ನಡೆಸುತ್ತೆ ಡೆಲ್ಟಾ ಫೋರ್ಸ್. ಜೊತೆಗೆ ಅಮೆರಿಕದ ಗಣ್ಯರ ರಕ್ಷಣೆಗೂ ಕೂಡ ಈ ಡೆಲ್ಟಾ ಫೋರ್ಸ್ ಬಳಕೆ ಆಗುತ್ತೆ. ಇದೀಗ ಈ ಡೆಡ್ಲಿ ಡೆಲ್ಟಾ ಫೋರ್ಸ್ ಬಳಿಯೇ ವೆನೆಜುವೆಲಾ ಅಧ್ಯಕ್ಷನನ್ನ ಸೆರೆ ಹಿಡಿಯಲಾಗಿದೆ. ಈ ವೆನೆಜುವೆಲಾ ಡ್ರಗ್ ಮಾಫಿಯಾದ ಸ್ವರ್ಗವಾಗಿದ್ದೇ ಅಮೆರಿಕ ದಾಳಿಗೆ ಕಾರಣ ಎನ್ನಲಾಗಿದೆ. ಒಬ್ಬ ಬಸ್ ಚಾಲಕನಾಗಿದ್ದಂಥ ನಿಕೋಲಸ್ ಮಡೂರೋ ಹಂತ ಹಂತವಾಗಿ ವೆನೆಜುವೆಲಾ ರಾಜಕೀಯದಲ್ಲಿ ಮೇಲೇರಿದ್ದ. ಬಳಿಕ ವೆನೆಜುವೆಲಾದ ವಿದೇಶಾಂಗ ಸಚಿವ, ವೆನೆಜುವೆಲಾದ ಅಧ್ಯಕ್ಷನೂ ಆಗಿದ್ದ ಮಡೂರೋ 2019ರಲ್ಲಿ ವೆನೆಜುವೆಲಾದ ಅಧ್ಯಕ್ಷ ಪದವಿಗೇರಿದ್ದ. ಅಧ್ಯಕ್ಷ ಪದವಿಗೇರಿದ್ದ ಬಳಿಕ ಈತನೊಬ್ಬ ಸರ್ವಾಧಿಕಾರಿಯ ರೀತಿ ಬದಲಾಗಿದ್ದ. ಈತನ ಆಳ್ವಿಕೆಯಲ್ಲಿ ವೆನೆಜುವೆಲಾ ಡ್ರಗ್ ಮಾಫಿಯಾದ ಸ್ವರ್ಗವಾಗಿ ಬದಲಾಗಿತ್ತು. ಅಲ್ಲಿ ಸೇನೆ ಹಾಗೂ ಆಡಳಿತದಲ್ಲಿನ ಹಿರಿಯ ಅಧಿಕಾರಿಗಳೇ ಡ್ರಗ್ ದಂಧೆ ನಡೆಸ್ತಾ ಇದ್ರು. ಜೊತೆಗೆ ಡ್ರಗ್ ಸಾಗಾಣಿಕೆ ರಕ್ಷಣೆಯನ್ನ ನೀಡ್ತಾ ಇದ್ರು. ಅಮೆರಿಕ, ಆಫ್ರಿಕಾ, ಯುರೋಪ್ಗೆ ಇಲ್ಲಿಂದಲೇ ಡ್ರಗ್ಸ್ ಸಾಗಣೆಯಾಗ್ತಾ ಇತ್ತು. ಸ್ವತಃ ಅಧ್ಯಕ್ಷ ಮಡೂರೋ ಡ್ರಗ್ ದಂಧೆ ನಡೆಸುತ್ತಿದ್ದಾನೆ ಅಂತ ಆರೋಪಿಸಿದ್ದಂತ ಟ್ರಂಪ್ ಡ್ರಗ್ ದಂಧೆಗೆ ಕಡಿವಾಣ ಹಾಕದೇ ಇದ್ರೆ ನೇರವಾಗಿ ವೆನೆಜುವೆಲಾ ಮೇಲೆ ದಾಳಿ ನಡೆಸೋದಾಗಿ ವಾರ್ನಿಂಗ್ ನೀಡಿದ್ರು.
ಆದ್ರೆ ಈ ಎಚ್ಚರಿಕೆಗೆ ಮಡೂರೋ ಬಗ್ದೇ ಇದ್ದಾಗ ನೇರವಾಗಿ ಸೇನಾ ಕಾರ್ಯಾಚರಣೆಯನ್ನು ನಡೆಸಿ ಅಧ್ಯಕ್ಷ ಮಡೂರೋ ಹಾಗೂ ಆತನ ಪತ್ನಿಯನ್ನ ಸೆರೆ ಹಿಡಿಯಲಾಗಿದೆ. ಇನ್ನು ಈ ದಾಳಿಯನ್ನ ಚೀನಾ, ರಷ್ಯಾ ಖಂಡಿಸಿದ್ದು, ಇದೊಂದು ಸಶಸ್ತ್ರ ಆಕ್ರಮಣ ಹಾಗೂ ವೆನೆಜುವೆಲಾ ಸಾರ್ವಭೌಮತೆಯ ಮೇಲಿನ ದಾಳಿ ಅಂತ ಕರ್ತಿವೆ. ಜೊತೆಗೆ ವಿಶ್ವಸಂಸ್ಥೆ ಕೂಡ ಈ ದಾಳಿಯನ್ನ ಖಂಡಿಸಿದೆ. ಆದ್ರೆ ಡ್ರಗ್ ಸಾಗಣೆ ಅನ್ನೋದು ಕೇವಲ ನೆಪ ಮಾತ್ರ. ಅಸಲಿಗೆ ಅಮೆರಿಕ ನಡೆಸಿದ ದಾಳಿಯ ಹಿಂದಿನ ಕಾರಣ ಬೇರೆಯೇ ಇದೆ ಎನ್ನಲಾಗ್ತಾ ಇದೆ. ಈ ವೆನೆಜುವೆಲಾ ತೈಲ ಸಂಪದ್ಭರಿತ ರಾಷ್ಟ್ರ. ಕೆಲವು ಗಲ್ಫ್ ರಾಷ್ಟ್ರಗಳನ್ನ ಮೀರಿಸುವಷ್ಟು ತೈಲ ಸಂಪತ್ತು ವೆನೆಜುವೆಲಾದಲ್ಲಿದೆ. ಇದೇ ಕಾರಣಕ್ಕೆ ಟ್ರಂಪ್ ಕಣ್ಣು ವೆನೆಜುವೆಲಾ ಮೇಲೆ ಬಿದ್ದಿದೆ ಎನ್ನಲಾಗ್ತಾ ಇದೆ. ಇದೇ ಕಾರಣಕ್ಕೆ ಡ್ರಗ್ ಹೆಸರಲ್ಲಿ ವೆನೆಜುವೆಲಾ ಮೇಲೆ ದಾಳಿ ನಡೆಸಿ ಆ ದೇಶವನ್ನ ತಮ್ಮ ನಿಯಂತ್ರಣಕ್ಕೆ ತಗೊಂಡಿದ್ದಾರೆ ಎನ್ನಲಾಗ್ತಾ ಇದೆ.